ಹಾಯ್, ಹಲೋ, ನಮಸ್ಕಾರ, good morning, welcome back to my channel. ಇವತ್ತು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಎಲ್ಲ ಆಯಿತು, ಇನ್ನೇನಿಲ್ಲ. ನಮ್ಮ ಚಿಂಟು ನೋಡ್ರಿ ಆಲ್ರೆಡಿ ಈಗ ಎದ್ದ ತಕ್ಷಣ ಕೇಕ್ ತಿನ್ಕೊಂಡು ಕುಂತಾನು. ನಮ್ಮ ಫ್ರೆಂಡ್ ಒಬ್ರದ್ದು ಬರ್ತಡೇ ಇತ್ತು. ಸೊ ಪೂಜೆ ಯಾವ ರೀತಿ ಆಗೈತೆ ಅಂತ ಹೇಳಿ ತೋರಿಸ್ತೇನೆ ನಾನು ನಿಮ್ಗೆ. ನೋಡಿರಿ, ನಿನ್ನೆ ಹೆಂಗೂ ಶುಕ್ರವಾರ ಪೂಜೆ ಆಗಿತ್ತಲ್ಲ, ಜಸ್ಟ್ ಹೂವೆಲ್ಲ ತೆಗೆದು ಹೂ ಚೇಂಜ್ ಮಾಡಿದ್ನಿ. ನಮ್ಮ ಬಾಗಿಲಿಗೆ ಭತ್ತ ತೋರಣ ಹಾಕಿದ್ದೇನಲ್ಲ, ಅದು ನೋಡಿರಿ ಎಲ್ಲ ಗುಬ್ಬಿ ತಿಂದು ತಿಂದು ಎಲ್ಲ ಗ್ಯಾಪ್ ಆಗಿಬಿಟ್ಟೈತಿಲ್ಲ ಮಧ್ಯ ಮಧ್ಯ, ನಿಮ್ಗೆ ಅನ್ಸತ್ತಿರ್ಬೋದು. ಇದು ಇನ್ನೂ ಭಾಳ ದಪ್ಪಿತ್ತು ತೋರಣ. ಮೇಲ್ಗಡೆ ನೋಡಿರಿ ನಿಮ್ಗೆ ಗೊತ್ತಾಗತ್ತೈತಿ, ಎಲ್ಲ ತಿಂದು ತಿಂದು ಗುಬ್ಬಿಗಳು ಖಾಲಿ ಮಾಡಿಬಿಟ್ಟವು. ಪ್ರತಿ ದಿವಸನೂ ಅಷ್ಟೆ. ಇಲ್ಲಿ ನೋಡಿರಿ, ಇಲ್ಲೆಲ್ಲ ತಿಂದು ತಿಂದು ಕಾಳೆಲ್ಲ ಚೆಲ್ಲಾಡಿ ಹೋಗಿರ್ತಾವು. ಮೇನ್ ಎಲ್ಲರ ಮನೇಲೂ ಅಷ್ಟೆ ಭತ್ತದ ತೋರಣ ಹಾಕಿದವ್ರಿಗೆ ಇದೆ ಪ್ರಾಬ್ಲಮ್ಮು. ಹಂಗೆ ಇನ್ನೊಂದು ಏನಂದ್ರೆ ಸ್ವಲ್ಪ ಕೆಮ್ಮು ಬೇರೆ ಶುರುವಾಗಿಬಿಟ್ಟೈತಲ್ಲ, ನಂಗೆ ಬೇಗ ಕಡ್ಮೆನೇ ಆಗವಲ್ತು ಅದೊಂದು. ಈಗ ಹಬ್ಬ ಬೇರೆ ಐತಿ ನಾಳೆ. ನಾಳೆ ಹಬ್ಬ ಇರೋದ್ರಿಂದ <clears throat> ಅದು ಕೆಮ್ಮು ಬರಾತತಿ, ಏನು ಕೆಲಸ ಮಾಡೋಕೆ ನನಗೆ ಒಂಥರ ಜೋಶ ಇಲ್ದಂಗೆ ಐತಿ. ಸ್ವಲ್ಪ ಪ್ಲ್ಯಾನಿಂಗ್ ಇತ್ತು ಏನೇನೋ ನಾಳೆ ಪ್ರಿಪೇರ್ ಮಾಡ್ಕೊಳ್ಳೋಣ ಹಬ್ಬಕ್ಕಂತ. ಕೆಮ್ಮು ಬರೋದಕ್ಕಂತೂ <clears throat> continuous ಆಗಿ ಬರಾತತಿ, ಹಾಗಾಗಿ ಯಾಕೋ ಆ್ಯಕ್ಟಿವ್ನೆಸ್ಸೇ ಇಲ್ಲ. ಮೇನ್ ಏನಂದ್ರೆ ಕೆಮ್ಮು ಬರಾತತಿ ಅಂತ ಹೇಳಿ ಬೆಳಿಗ್ಗೆ ಔಷಧಿ ಕುಡಿದ್ಬಿಟ್ನಿ. ಅದು ಔಷಧಿ ಕುಡ್ದಿದ್ದಕ್ಕೆ ಸ್ವಲ್ಪ ಔಷಧಿ ಕುಡಿದ್ಮೇಲಂತೂ ಫುಲ್ ಅದು ಇದು ಕೆಲಸ ಮಾಡ್ಬೇಕಂತ ಅನ್ಕೊಂಡಾಕಿಗೆ ಹೊಳ್ಳೆ ಫುಲ್ ನಿದ್ದೆನ ಬರೋಕೆ ಶುರು ಆಯಿತು. ಒಂದು ಸ್ವಲ್ಪ ಹೋಗಿ ಮಲ್ಕೊಂಡು ಹಾಫ್ ಆ್ಯನ್ ಅವರು, ಆಮೇಲೆ ಸ್ವಲ್ಪ ಫ್ರೆಶ್ ಆದಮೇಲೆ ಬಂದು ಎಲ್ಲ ಕೆಲಸ ಮಾಡಿ ಪೂಜೆ ಎಲ್ಲ ಪೂಜೆ ಎಲ್ಲ ಮಾಡಿದ್ನಿ. ನೆನ್ನೆ ಜೋರು ನಿದ್ದೆ, ಅದ್ರೊಳಗೆ ಕೆಮ್ಮು ಬೇರೆ, ಸಿಕ್ಕಾಪಟ್ಟೆ ಕೆಮ್ಮು ಅಂತ ಹೇಳ್ಬೋದು. ಔಷಧಿ ಕುಡಿದ್ನಿ ಅದು ರಾತ್ರಿ, ಆಮೇಲೆ ವಿಕ್ಸ್ ಹಚ್ಕೊಂಡು ಮೂಗೆಲ್ಲ ಅದು ಘಾಟಿಗಾದರೂ ಕೆಮ್ಮು ಕಡಿಮೆ ಆಗ್ತೈತೆ ಅಂತ ಅದು ಆಗಲೇ ಇಲ್ಲ. ಬೆಳಗಿನವರೆಗೂ ಕೆಮ್ಮೇನಿ. ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಎಲ್ಲ ನೋವಾದಂಗೆ ಆಗಿತ್ತು. ನಿದ್ಗೆ ನಿದ್ಗನ್ನೊಳಗೆ ಏನೂ ಗೊತ್ತಾಗಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆನ ನೋವು ಬಂದಂಗೆ ಅನ್ಸಾಕತ್ತಿತ್ತು. ಹಬ್ಬದ ಟೈಮ್ನಾಗ ಏನೇನೋ ಪ್ಲ್ಯಾನಿಂಗ್ ಇಟ್ಕೊಂಡಿದ್ನಿ, ಈ ಕೆಮ್ಮಿಗೆ ಏನೂ ಮಾಡೋಕೆ ಮನ್ಸಾಗವಲ್ತು, ಈಗ ಆಗಬೇಕಾಗಿತ್ತ ಅನ್ಸಾಕತ್ತೈತಿ. ನೆಗಡಿ ಆಗಿತ್ತು, ನೆಗಡಿ ಎಲ್ಲ ಹೋಯ್ತು. ಅದಾದ್ಮೇಲೆ ಕೆಮ್ಮು ಏನು ಶುರು ಆಯ್ತಲ್ಲ, ಒಂದು ನಾಲ್ಕು ನಾಲ್ಕು ದಿವಸ ಇತ್ತು ಶುರುವಾಗಿ. ಸ್ವಲ್ಪ ಸಣ್ಣಗೆ ಶುರು ಆಯ್ತು ಶುರು ಆಯಿತು. ನಿನ್ನೆ ನೈಟ್ ಅಂತೂ ಫುಲ್ ಜೋರಾಯಿತು ಕೆಮ್ಮು. ಏನೇ ಅಂದ್ರೂ ಹಬ್ಬ ಅಂದ್ರೆ ಊರ ಕಡೆನೇ ಒಂದು ಕಡೆ ಅಂತ ಹೇಳ್ಬೋದು. ಊರ ಕಡೆಯಿಂದ ಎಲ್ಲ ರಿಲೇಟಿವ್ಸ್ ಬರ್ತಿರ್ತಾರೆ, ನಾವು ಹೋಗ್ತಿರ್ತೇವೆ.
ಏನಾದರೂ ಮಾಡಿದ್ರೆ ಆಜು ಬಾಜುದವ್ರು ಕೊಡ್ತಿರ್ತೇವೆ, ಅವ್ರು ನಮ್ಗೆ ಕೊಡ್ತಿರ್ತಾರೆ. ಸಿಟ್ಯಾಗೆಲ್ಲ ಸ್ಪೆಷಲಾಗಿ ಮಾಡೋದು ತಿನ್ನೋದು ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಏನು ಸ್ಪೆಷಲ್ ಅಂತ ಅನ್ಸೋದು ಇಲ್ಲ, ಹಬ್ಬದ ಕಳೆನೂ ಇರೋದಿಲ್ಲ. ಮೇನು ಯಾರಾದರೂ ಕ್ಲೋಸ್ ಇದ್ರೆ ಸ್ಪೆಷಲ್ ಮಾಡಿದ್ರೆ ಕೊಡ್ತೇವೆ ಅಷ್ಟೇ, ಬಿಟ್ರೆ ನನಗೇನೋ ಹಬ್ಬದ ಥರ ಅನ್ಸೋದಿಲ್ಲ. ಹಬ್ಬ ಬರ್ತೈತಿ, ಪೂಜೆ ಮಾಡ್ತೇವೆ, ಸ್ಪೆಷಲಾಗಿ ಏನಾದರೂ ತಿಂತೇವೆ, ಮುಗೀತು, ಹಬ್ಬನೇ ಆಯಿತು. ಊರ ಕಡೆ ಆದ್ರೆ ಅದೊಂದು ಕಳೆ ಅಂತ ಹೇಳ್ಬೋದು. ಯಾಕಂದ್ರೆ ಮನೆ ತುಂಬ ಜನ ಇರ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಮಾತಾಡ್ತಾ ಎಲ್ಲ ಕೆಲಸ ಮಾಡ್ತೇವೆ, ಮತ್ತು ಒಬ್ರಿಗೊಬ್ರು ನಕ್ಕೊಂತ ಅಡುಗೆ ಮಾಡ್ತೇವೆ. ಇಲ್ಲೇನಿಲ್ಲ, ನಮ್ಮ ನಾವು ನಾಲ್ಕು ಜನ ಇರ್ತೇವೆ, ಒಂದು ಸಣ್ಣ ಫ್ಯಾಮ್ಲಿ ಅಷ್ಟೇ. ಹಬ್ಬ ಮಾಡೋದು ತಿನ್ನೋದು ಅದೇ. ಹಂಗೆ ಮೇನ್ ಏನಂದ್ರೆ ದೋಸೆ ಮಾಡೋಕೆ ಅಕ್ಕಿ ಖಾಲಿಯಾಗಿದ್ವು, ನಮ್ಮ ಮನೆಯವ್ರಿಗೆ ತೊಗೊಂಡು ಬಾ ಅಂತ ಹೇಳಿದ್ನಿ. ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ದೋಸೆ ಅಕ್ಕಿ ಮತ್ತು ಇಡ್ಲಿ ಅಕ್ಕಿನೂ ತೊಗೊಂಡು ಬಾ ಅಂದಿದ್ನಿ, ಅವ್ರು ಮರೆತಾರ ಅನ್ನಿಸ್ತೈತಿ. ಇಡ್ಲಿ ಅಕ್ಕಿಗೆ ಸಪ್ರೇಟ್ ರೈಸ್ ಬರ್ತಾವಲ್ಲ, ಅದರಲ್ಲೇ ಮಾಡಿದ್ರೆ ರುಚಿ ಇನ್ನೂ ಎಕ್ಸ್ಟ್ರಾ ಇರ್ತೈತಿ. ನಾಳೆ ಮೇನ್ ನಾನು ದೋಸೆಗೆ ನೆನೆ ಇಡಬೇಕು, ಭಾಳ ದಿವಸ ಆಯ್ತು ದೋಸೆನೇ ಮಾಡಿಲ್ಲ. ಮತ್ತು ಬೆಳ್ಳುಳ್ಳಿ ಅದಾವ ಅಂತ ಹೇಳಿದ್ನಿ, ಆದರೂ ಇಷ್ಟು ಬೆಳ್ಳುಳ್ಳಿ ತಂದಾರ ನೋಡ್ರಿ. ಯಾಕಂದರೆ ಇವ್ನು ಸ್ಟಾಕ್ ಇಟ್ಕೊಂಡ್ರೆ ಬೆಳ್ಳುಳ್ಳಿ ಎಲ್ಲ ಹಾಳಾಗಿಬಿಡ್ತಾವೆ, ಇವೆಲ್ಲ ಸತ್ತೋದಂಗೆ ಆಗಿಬಿಡ್ತಾವೆ ಗಡ್ಡಿ. ಬೇಡ ಅಂದೇನಿ, ಆಲ್ರೆಡಿ ಇಷ್ಟು ಅದಾವೆ, ಆದರೂ ಇಷ್ಟು ತಂದಾರು. ನೋಡ್ಬೇಕು ಏನಾದರೂ ಅದು ಇದನ್ನು ಪೇಸ್ಟ್ ಮಾಡಿಟ್ಬಿಡ್ಬೇಕಂತ ಅಂದ್ಕೊಂಡೇನಿ. ಆಮೇಲೆ ಆಲೂಗಡ್ಡೆ ಆಲೂಗಡ್ಡೆನೂ ಸ್ವಲ್ಪ ಇದ್ದು, ಮತ್ತು ಆಲೂಗಡ್ಡೆ ಚಿಪ್ಸ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಈ ಸುಟ್ಯಾಗ ಸಂಡ್ಗಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದಕ್ಕೊಂದು ಹತ್ತು ಕೆ ಜಿ ಆಲೂಗಡ್ಡೆ ಚಿಪ್ಸ್ ತೊಗೊಂಡು ಬರ್ರಿ, ಚಿಪ್ಸ್ ಮಾಡ್ಬೇಕಂತ ಹೇಳೇನಿ ಹೋಲ್ಸೇಲ್ ಒಳಗೆ. ಮತ್ತು ಉಳ್ಳಾಗಡ್ಡಿನೂ ತಂದಾರು, ಒಂದು ಕೆ ಜಿ ಇತ್ತು ಉಳ್ಳಾಗಡ್ಡಿ, ಇನ್ನೊಂದು ಸ್ವಲ್ಪ ತಂದಾರು ಉಳ್ಳಾಗಡ್ಡಿ. ಒಮ್ಮೆ ಉಳ್ಳಾಗಡ್ಡಿನೂ ತಂದಾರು ನೋಡ್ರಿ. ಒಟ್ಟು ಎಕ್ಸ್ಟ್ರಾ ತಂದು ಇಟ್ಟಿರ್ತಾರೋ, ಮತ್ತು ಬೇಕಂದಾಗ ಓಡಾಡೋದು ಬೇಡ ಅಂದ್ಕೊಂಡು. ಮತ್ತು ಮೇನ್ ಅಕ್ಕಿ ಖಾಲಿಗಿದ್ದು, ರೆಗ್ಯುಲರಾಗಿ ಯೂಸ್ ಮಾಡೋ ಅಕ್ಕಿ ಯಾವುದಂತ ಹೇಳ್ತಿರ್ತೀನಿ. ಬಸವೇಶ್ವರ ನೋಡ್ರಿ, ರೆಗ್ಯುಲರಾಗಿ ನಾವು ಯೂಸ್ ಮಾಡೋದು. ನಾನು ಪಲಾವ್ ಮಾಡೋಕ್ಕೆಲ್ಲ ಬಾಸ್ಮತಿ ರೈಸು, ಬುಲೆಟ್ ರೈಸು ಆ ಥರ ಯೂಸ್ ಮಾಡಿರ್ತೇನೆ. ಡೈಲಿ ಯೂಸ್ಗೆ ಬಸವೇಶ್ವರ. ಇವನ್ನೆಲ್ಲ ಈಗ ಜೋಡಿಸಿಟ್ಕೋಬೇಕು. ಹಂಗೆ ಯುಗಾದಿ ಹಬ್ಬಕ್ಕೆ ನಾನು ಮನೆ ಫುಲ್ ಕ್ಲೀನ್ ಮಾಡೇನಿ, ಆದರೂ ಈ ಜಾಗ ಮಾತ್ರ ಸ್ವಲ್ಪ ಮರ್ತ ಬಿಟ್ಟಿದ್ನಿ. ಮ್ಯಾಟ್ ಆಗಲಿ, ಸೋಫಾ ಕವರ್ಸ್ ಆಗಲಿ, ಹಾಸಿಗೆ ಆಗಲಿ ಎಲ್ಲ ವಾಶ್ ಮಾಡಿ ಆಗಿತ್ತು ಹಬ್ಬಕ್ಕೆ. ಇದು ಧೂಳು ಧೂಳು ಹಂಗೆ ಅನ್ಸತ್ತು, ಒರೆಸಿದ್ರಾಯ್ತು ಒರೆಸಿದ್ರಾಯ್ತು ಅಂದ್ಕೊಂಡು ಹಂಗೆ ಬಿಟ್ಟ ಬಿಟ್ಟಿದ್ನಿ. ಓಪನ್ ಕಿಚನ್ ಇದ್ದರೆ ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ಬೋದು. ಯಾಕಂದ್ರೆ ಸಡನ್ನಾಗಿ ಯಾರಾದರೂ ಬರ್ತಿರ್ತಾರೋ ಹೋಗ್ತಿರ್ತಾರೋ, ಕಿಚನ್ ಕ್ಲೀನಾಗಿ ಇರಲೇಬೇಕಾಗ್ತೈತಿ. ಹಾಲ್ ಒಳಗೆ ಕುಂತ್ರೆ ಕಾಣಿಸ್ತೈತಿ, ಮತ್ತು ಕ್ಲೀನ್ ಇರಲೇಬೇಕು, ಇಲ್ಲ ಅಂದ್ರೆ ಏನಪ್ಪ ಎಷ್ಟು ಗಲೀಜಿಟ್ಟಾರ ಅನ್ನೋ ಥರ ಅನ್ನಿಸ್ತೈತಿ. ಸೊ ನಾನು ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಕಿಚನ್ನ ಒರೆಸ್ಕೊಂತಲೇ ಇರ್ತೇನೆ. ಮೇನ್ ಈ ಗ್ಲಾಸ್ ವರ್ಕ್ ಎಲ್ಲ ನಾವು ಮಾಡ್ಸೇವಿ, ಸೊ ಅದನ್ನು ಮೇಂಟೈನ್ ಮಾಡಬೇಕಾಗ್ತಿರ್ತೈತಿ. ಡಸ್ಟ್ ಜಾಸ್ತಿ ಆಗಿಬಿಟ್ರೆ ಅಲ್ಲೇ ಜಿಡ್ ಜಿಡ್ ಕುಂತಂಗೆ ಆಗಿಬಿಡ್ತೈತಿ, ಒರೆಸೋದು ಕಷ್ಟ. ಫಸ್ಟ್ ಫಸ್ಟ್ ಈ ಮನೆಗೆ ಬಂದಾಗಂತೂ ನನಗೆ ಯಾವ ಕೆಲಸ ಮಾಡಲಿ ಯಾವ್ದು ಬಿಡಲಿ ಅನ್ನೋ ಥರ ಅನ್ಸೋದು. ಯಾಕಂದ್ರೆ ನಾವು ಮುಂಚೆ ಕ್ವಾರ್ಟರ್ಸ್ ಒಳಗಿದ್ವಿ, ಇಷ್ಟು ದೊಡ್ಡದು ಅನ್ನಿಸ್ತಿರ್ಲಿಲ್ಲ, ಅಷ್ಟೇ ಸಣ್ಣದಾಗಿ ನಮ್ಗೆ ಕರೆಕ್ಟಾಗಿತ್ತು. ಈ ಮನೆಗೆ ಬಂದಾಗ ಚಿಂಟೂನು ಎರಡು ವರ್ಷ ನಾವು ಇರಲಿಲ್ಲ ಇನ್ನೂ ಕರೆಕ್ಟಾಗಿ.
ಹಂಗೆ ಈ ತಾಮ್ರದ ಜಗ್ಗನ್ನ ಆಸೆ ಪಟ್ಟು ತೊಗೊಂಡಿದ್ನಿ. ಒಳಗಡೆ ತಾಮ್ರದ ಕೋಟಿಂಗ್ ಇರ್ತೈತಲ್ಲ, ಇದು ಹೆಲ್ತಿಗೆ ಚಲೋ ಅಂತ ಹೇಳಿ ತೊಗೊಂಡು. ಆದ್ರೆ ಏನಾಗಕ್ಕೆ ಶುರು ಆಯ್ತು, ಅದು ನೀರು ತುಂಬಿಡಂತಲೇ ಮೇಲೆ ಒಂಥರ ಆಯ್ಲಿ ಆಯ್ಲಿ ಥರ ಬಿಡೋಕೆ ಶುರು ಆಯಿತು. ಕುಡಿದ್ರೆ ಒಂಥರ ಗಂಟ್ಲು ಇಂಚಿ ಇಚ್ಚಿಂಗ್ ಥರ ಬರೋಕೆ ಶುರು ಆಯಿತು. ಬ್ಯಾಡಪ್ಪ ಇದು ಯಾಕೋ ಸರಿ ಹೋಗಲ್ತು ಅಂತ ಹೇಳಿ ತೆಗೆದಿಟ್ಬಿಟ್ಟಿದ್ನಿ. ಇವತ್ತು ಯಾವುದೋ ಒಂದು ಐಟಮ್ ತೊಗೊಳತ್ತಿದ್ನಿ, ಅವಾಗ ಮತ್ತೆ ತೊಗೊಂಡು ನೋಡ್ರಿ. ಕುಡಿಯೋಕ್ಕಾಗ್ಲಿಕ್ಕೂ ಅಡುಗೆಗಾದ್ರೂ ಯೂಸ್ ಮಾಡ್ಬೋದಲ್ಲ ಅಂಥೇಳಿ. ಪ್ರತಿ ಸಾರಿ ಕೆಂಟೊಳಗೆ ಹಿಡಿದು ಹಿಡಿದು ಹಾಕೋದಂದ್ರೆ ಅದು ಭಾಳ ಟೈಮ್ ಹಿಡಿಯತ್ತಿತ್ತು ಅರ್ಜೆಂಟ್ ಒಳಗೆ ಅಡುಗೆ ಮಾಡ್ಬೇಕಾದ್ರೆ. ತುಂಬಿಟ್ಬಿಟ್ರೆ ಅನ್ನ ಮಾಡುವಾಗಲಿ ಚಪಾತಿ ಹಿಟ್ಟು ಕಲಸೋವಾಗಲಿ ಯೂಸ್ ಆಗ್ತದಂತ ಇದನ್ನು ತೆಗೆದೇನೆ.
ಹಂಗೆ ನೈವೇದ್ಯಕ್ಕೆ ಇವತ್ತು ಸಜ್ಜಕ ಮಾಡತ್ತೀನಿ. ನಾಳೆ ಯುಗಾದಿ ಹಬ್ಬ ಇರೋದ್ರಿಂದ ಬೇಳೆ ಹೋಳಿಗೆ ಮಾಡತ್ತೇನಲ್ಲ, ಜಸ್ಟ್ ಸಿಂಪಲ್ಲಾಗಿ ಸಜ್ಜಕ ಮಾಡತ್ತೇನೆ. ಊರ ಕಡೆ ಅಮಾವಾಸ್ಯೆಗೆಲ್ಲ ಬ್ಯಾಳೆ ಹಾಕಿ ಹಾಕ್ತಾರೆ, ಕಡುಬು ಹೋಳ್ಗೆ ಮಾಡ್ತಾರೆ. ಆದರೆ ಈ ಕಡೆ ಆ ಥರ ಏನು ಪದ್ಧತಿ ಇಲ್ಲ, ಅಮಾವಾಸ್ಯೆಗೆಲ್ಲ ಹೋಳಿಗೆ ಮಾಡೋದು, ಕಡುಬು ಮಾಡೋದು ಆ ಥರ. ಈಗ ಊಟಕ್ಕೆ ಹೆಂಗೋ ಆಲ್ರೆಡಿ ನೈವೇದ್ಯಕ್ಕೆ ನಾನು ಸಜ್ಜಕ ಮಾಡತ್ತೇನಲ್ಲ, ಅದ್ರ ಜೊತೆ ಅಕ್ಕಿ ರೊಟ್ಟಿ ಮಾಡತ್ತಿದ್ನಿ. ಅದಕ್ಕೆ ಅಕ್ಕಿ ಹಿಟ್ಟಿಗೆ ನಾನೀಗ ಉಳ್ಳಾಗಡ್ಡಿ, ಜೀರಿಗೆ, ಆಮೇಲೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಈಗ ನೆಕ್ಸ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು ಹಾಕೇನಿ. ಅದು ಎಲ್ಲ ಸೇರಿ ಈಗ ಚೆಂದಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಡೈಲಿ ಒಂದೇ ಥರ ಈಗ ಬರೀ ಚಪಾತಿನೇ ಆಗತ್ತಿತ್ತು ಊಟಕ್ಕೆ, ಡಿಫ್ರೆಂಟಾಗಿರಲಿ ಅಂದ್ಕೊಂಡು ಅಕ್ಕಿ ರೊಟ್ಟಿ ಮಾಡತ್ತೇನೆ. ಬಿಸಿನೀರು ಹಾಕಿ ಚೆಂದಾಗೆ ಕಲಿಸ್ಕೋಬೇಕು. ಒಂದು ಹೊತ್ತಾದ್ರೆ ಸಾಕು ಅಂದ್ಕೊಂಡು ಅಷ್ಟನ್ನು ಅದೇನು ಹಿಟ್ಟನ್ನು ಸ್ವಲ್ಪ ಗಟ್ಟಿನೂ ಅಲ್ಲ ಮೆತ್ತಗೂ ಅಲ್ಲ, ಆ ರೀತಿ ಹಿಟ್ಟನ್ನು ನಾದ್ಕೊಂಡು ಹೋಳಿಗೆ ಶೀಟ್ ಮೇಲೆ ನಾನು ಈ ಥರ ಮಾಡಿರ್ತೇನೆ ಅಕ್ಕಿ ರೊಟ್ಟಿನ. ಇದಕ್ಕೆ ನಾನು ಚಟ್ನಿನೂ ಮಾಡೇನಿ ಆಲ್ರೆಡಿ. ಬಿಸಿ ಬಿಸಿಯಾಗಿರುವಂಥ ಅಕ್ಕಿ ರೊಟ್ಟಿ ರೆಡಿ ಆಗತ್ತವು. ನಮ್ಮ ಮನೆಯವ್ರು ಕೂಡ ವೇಟ್ ಮಾಡತ್ತಿದ್ರು. ಫಸ್ಟ್ ಅವ್ರಿಗೆ ಕೊಟ್ಬಿಟ್ಟಿರ್ತೇನೆ ಡೈಲಿ, ಯಾಕಂದ್ರೆ ಅವ್ರು ಡ್ಯೂಟಿಗೆ ಹೋಗ್ತಾರಲ್ಲ, ಹಾಗಾಗಿ ಅವ್ರು ಊಟ ಮಾಡ್ಕೊಂಡು ಹೋದ್ಮೇಲೆ ನಾವು ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಫಸ್ಟ್ ಅವ್ರಿಗೆ ಕೊಟ್ಟು ಅದಾದಮೇಲೆ ಎಲ್ರಿಗೂ ಒಬ್ಬೊಬ್ಬರಿಗೆ ಪ್ಲೇಟ್ನ ಹಾಕಿ ಕೊಟ್ಟಿರ್ತೇನೆ. ನೋಡಿರಿ, ಚಟ್ನಿ ಕೂಡ ರೆಡಿಯಾಗಿತ್ತು. ಪುಟಾಣಿ ಮತ್ತು ಕೊಬ್ಬರಿ ಹಾಕಿ ಮಾಡಿದ್ನಿ. ಪುಟಾಣಿ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಶೇಂಗಾನು ಹಾಕಿ ಚಟ್ನಿ ಮಾಡಿದ್ನಿ ನೋಡಿರಿ ಅಕ್ಕಿ ರೊಟ್ಟಿ ಜೊತೆ. ಫಸ್ಟ್ ಫಸ್ಟ್ ಮೈಸೂರಿಗೆ ಬಂದಾಗ ನನಗೆ ಅಕ್ಕಿ ರೊಟ್ಟಿ ಮಾಡೋದು ಗೊತ್ತೇ ಇರಲಿಲ್ಲ. ನಾನೇನು ಮಾಡ್ತಿದ್ನಿ ಅಂದ್ರೆ ಅಕ್ಕಿ ಹಿಟ್ಟಿಗೆ ತಣ್ಣೀರೊಳಗೆ ನಾದಿ ಬಿಡ್ತಿದ್ನಿ, ಫುಲ್ ಒಂಥರ ಅದು ಶೇಪ ಬರ್ತಿರಲಿಲ್ಲ. ಆಮೇಲೆ ಫ್ರೆಂಡ್ಸ್ನ ಕೇಳಿಕೊಂಡು ಬರ್ತಾ ಬರ್ತಾ ಇಂಪ್ರೂವ್ ಮಾಡಿ ಪರ್ಫೆಕ್ಟಾಗಿ ಮಾಡೋಕ್ಕೆ ಕಲ್ತ್ಕೊಂಡೆ. ನೋಡಿರಿ, ಸಜ್ಜಕ ರೆಡಿ ಆಗೈತಿ. ಫೈನಲಾಗಿ ಅದಕ್ಕೆ ಏಲಕ್ಕಿ ಪುಡಿ ಸೇರ್ಸೇನಿ. ಇದಕ್ಕೆ ನಾನು ಒಣ ಕೊಬ್ಬರಿನೂ ಸೇರಿಸ್ಬೇಕಂತ ಅಂದ್ಕೊಂಡಿದ್ನಿ, ತುರ್ಕೊಂಡಿರೋ ಒಣ ಕೊಬ್ಬರಿ, ಆದ್ರೆ ಟೈಮ್ ಇರಲಿಲ್ಲ, ಹಾಗಾಗಿ ಜಸ್ಟ್ ಏಲಕ್ಕಿ ಪುಡಿ ಸೇರ್ಸೇನಿ. ದೇವರ ನೈವೇದ್ಯಕ್ಕಷ್ಟು ಫಸ್ಟ್ ತೆಗೆದು ಇಡಾತೇನೆ.
ಬರ್ರಿ ಊಟ ಮಾಡೋನು. ನಾನು ಎರಡು ಅಕ್ಕಿ ರೊಟ್ಟಿ ತಿನ್ನಿ, ಭಾಳ ಹಸು ಅಂದ್ರೆ ಹಸುವಾಗಿತ್ತು. ಒಂದು ನಲ್ವತ್ತು ನಿಮಿಷದಾಗ ಮಾಡೇನಿ, ಒಂದೂವರೆ ಆಗಕ್ಕೆ ಬಂಗಿ ಬಂದಿತ್ತು ಹೆಚ್ಚು ಕಮ್ಮಿ ನಾನು ಅಕ್ಕಿ ರೊಟ್ಟಿ ಮಾಡ್ಬೇಕಂತ ಶುರು ಮಾಡಿದಾಗ. ಯಾಕಂದ್ರೆ ಮೇನ್ ಸಬ್ಬಸಿಗೆ ಸೊಪ್ಪಿರಲಿಲ್ಲ, ನಮ್ಮ ಮನೆಯವ್ರು ತೊಗೊಂಬ ಅಂತ ಇದ್ನೆ. ಪಟ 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 ಅಂತ ಆಗೇ ಹೋಯ್ತು. ಚಿಂಟುನ ತಿಂದ ಅಕ್ಕಿ ರೊಟ್ಟಿ. ಚಿಂಟು ಅಕ್ಕಿ ರೊಟ್ಟಿ ಏನಾಗಿತ್ತು? ಚಲೋ ಆಗಿತ್ತಂತ. ಸ್ವಲ್ಪ ಚಟ್ನಿ ಉಪ್ಪು ಆಗೈತಿ, ಅರ್ಜೆಂಟ್ ಒಳಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ನಿ. ಉಳಿದಿರೋದೆಲ್ಲ ಮಸ್ತ್ ಆಗೈತಿ. ಅಗದಿ ಕಡಿಮೆ ಟೈಮ್ನಾಗ ತಿನ್ನೋದು ಅಂತ ಹೇಳ್ಬೋದು, ಅಷ್ಟು ಹಸುವಾಗಿತ್ತು ಇವತ್ತು ನಂಗೆ, ಯಾಕೋ ಗೊತ್ತಿಲ್ಲ. ನಾಷ್ಟಾ ಬೇಗ ಮಾಡಿದ್ದೆ ಅಂತ ಹೇಳ್ಬೋದು.
ಹಂಗೆ ಈಗ ನೋಡ್ರಿ ಟೈಮು ಸಂಜೆ ಐದು ಗಂಟೆ. ಸ್ವಲ್ಪ ರೆಸ್ಟ್ ಆಯಿತು. ಅದಾದಮೇಲೆ ಅರ್ವಿ ತಕ್ಕೊಳಕ್ಕಂತೇಳಿ ಮೇಲೆ ಟೆರೆಸಿಗೆ ಬಂದಿದ್ನಿ. ಸಿಕ್ಕಾಪಟ್ಟೆ ಬಿಸಿಲೈತೆ ಅಂತ ಹೇಳ್ಬೋದು ರೀ. ಒಳಗೆ ಇರ್ತೇನೆ ಗೊತ್ತಾಗೋದಿಲ್ಲ, ಮೇಲ್ಗಡೆ ನಾವು ಟೆರೆಸಿಗೆ ಬಂದಾಗ ಗೊತ್ತಾಗ್ತೈತಿ, ಫುಲ್ ಟೆರೆಸ್ ಎಲ್ಲ ಕಾದಿರ್ತೈತಿ. ಮತ್ತು ಬೆಳಿಗ್ಗೆನೂ ಅಷ್ಟೇ ಅರ್ವಿ ಹಾಕಬೇಕಾದ್ರೆ ಹಾಕೋಕ್ಕಾಗ್ತಿರಲ್ಲ, ಅಷ್ಟು ಬೇಗ ಬಿಸಿಲು ಬಡಿತಿರ್ತೈತಿ. ಬೇಸಿಗೆ ಒಳಗೆ ಏನು ಟೆನ್ಷನ್ ಇಲ್ಲ ಅರ್ವಿಗೆ ಹಾಕೋದು ಒಣಗ್ಸೋದು ಏನು. ಆದ್ರೆ ಮಳೆಗಾಲದಾಗ ಒಂದು ದೊಡ್ಡ ಫಜೀತಿ, ಮಳೆ ಬಂದ ತಕ್ಷಣ ಒಳಗೆ ತೆಗೆಯೋದು ಹಾಕೋದು ಇದು ಒಂದು ದೊಡ್ಡ ಕೆಲಸ ಆಗಿರ್ತೈತಿ. ಈಗ ಸದ್ಯದಾಗ ಸಂಡಿಗೆನೂ ಮಾಡಬೇಕು ಅಂತ ಅಂದ್ಕೊಂಡೆ ನಾನು. ಬರೀ ಹೊರಗಡೆಯಿಂದ ಹಪ್ಪಳ ತರೋದು ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ, ಅಷ್ಟು ಟೇಸ್ಟು ಇರೋದಿಲ್ಲ.
ನೋಡ್ರಿ ಈಗ ಸಂಜೆ ಐದು ಗಂಟೆ, ಎಷ್ಟು ಒಂಥರ ಮಬ್ಬು ಮಬ್ಬು ಥರ ಅನ್ಸತೈತೆ, ಮಳೆ ಬರೋ ಥರ. ನಾನು ಒಂದು ಸ್ವಲ್ಪ ಮಲ್ಕೊಂಡು ಶಿಸ್ತು ನಿದ್ದೆ ಬರಾಕತ್ತಿತ್ತು. ಅದು ಕೆಮ್ಮಿನ ಔಷಧಿ ಕುಡಿದ್ರೆ ಸಾಕು ಒಂಥರ ನಿದ್ದೆ ಅಂದ್ರೆ ನಿದ್ದೆ ಬರಾಕತ್ತೈತಿ. ಅದಕ್ಕೆ ನಾನು ಅದನ್ನು ಡೇ ಟೈಮ್ ಕುಡಿಬ ಕುಡಿಲೇಬಾರ್ದು ಅಂತ ಅಂದ್ಕೊಂಡೇನಿ. ಒಂಥರ ಏನು ಮಾಡೋಕೆ ಮನ್ಸಾಗೋದಿಲ್ಲ, ಬರೀ ಮಲ್ಕೋಬೇಕು ಅನ್ಸ್ಬಿಡ್ತೈತಿ. ಸೊ ಹಾಗಾಗಿ ನಾನು ವ್ಲಾಗ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಒಂಚೂರು ಮಲ್ಕೊಂಡೇ ಬಿಡೋಣ ಅಂದ್ಕೊಂಡು ಊಟ ಮಾಡಿ ಒನ್ ಅವರ್ ಮಲ್ಕೊಂಡು ಈಗ <clears throat> ಮೇಲ್ಗಡೆ ಟೆರೆಸ್ ಮೇಲೆ ಬಂದಿದ್ನಿ. ಅರ್ವಿ ಎಲ್ಲ ತಗೊಂಡಾಯ್ತು, ಗಿಡಗಳಿಗೆಲ್ಲ ನೀರು ಹಾಕ್ತೇನೆ. ಈಗ ಒಂದು ದಿವಸ ಮಿಸ್ ಮಾಡಿದ್ರೆ ಮುಗೀತು ಕತೆ. ಮೊನ್ನೆ ಏನಾಯಿತು, ಒಂದು ದಿವಸ ಮರ್ತು ಬಿಟ್ಬಿಟ್ಟಿದ್ನಿ. ಮರನೇ ದಿವಸ ಅನ್ನೋಷ್ಟೊತ್ತಿಗೆ ಕೊತ್ತಂಬರಿ ಗಿಡ ಎಲ್ಲ ಬಿದ್ದಂಗಾಗಿದ್ವು, ಮತ್ತು ಪುದೀನ ಸೊಪ್ಪಂತೂ ಒಣಗ್ದಂಗಾಗಿತ್ತು. ಹಾಗಾಗಿ ಬಿಸಿಲು ಭಾಳ ಐತಲ್ಲ, ಮಿಸ್ ಮಾಡುವಲ್ಲ ಈಗ ನೀರು ಹಾಕೋದು ಗಿಡಕ್ಕೆ. ಹಂಗೆ ನಿನ್ನೆ ವ್ಲಾಗ್ ಒಳಗೊಬ್ರು ನನಗೆ ಕಮೆಂಟ್ ಮಾಡಿದರು, ನೀವು ಮಸಾಲೆ ಖಾರ ಮನೆಯಲ್ಲೇ ಮಾಡ್ಕೊಂಬಿಡ್ಬೋದಲ್ಲ ಒಂದೆರಡು ಕೆ ಜಿಯಷ್ಟು ಅಂಥೇಳಿ. ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಇಲ್ಲಿ ಹೆಂಗಂದ್ರೆ ಮಸಾಲೆ ಖಾರ ಮಾಡೋದಿಲ್ಲ ಈ ಸೈಡು, ಸಾಂಬಾರು ಪುಡಿ ಮಾಡೋದು. ಹಾಗಾಗಿ ಸಾಂಬಾರು ಪುಡಿ ಮಾಡೋ ಮಷೀನ ಬೇರೆ, ಮಸಾಲೆ ಖಾರ ಕುಟ್ಟಕ್ಕೆ ನಾವೇನು ಕಡೆ ಯೂಸ್ ಮಾಡ್ತಾರಲ್ಲ ಆ ಕುಟ್ಟೋ ಮಷೀನ ಬೇರೆ ಇರ್ತಾವೆ. ನನ್ನ ಫ್ರೆಂಡ್ ಒಬ್ರು ಇಲ್ಲಿ ನಮ್ಮ ಕಡೆ ಅವರನ್ನು ಮಸಾಲೆ ಖಾರ ಮಾಡೋಣ ಅಂದ್ಕೊಂಡು ಇಲ್ಲೇ ಖಾರ ಕುಟ್ಟಿಸಿ ಮಸಾಲೆ ಖಾರ ಮಾಡಿದರು. ಆದ್ರೆ ಅದು ಖಾರ ಏನಾಗಕ್ಕೆ ಶುರು ಆಯಿತು, ಬೆಳ್ಳಗೆ ಬೆಳ್ಳಗಾಗಕ್ಕೆ ಶುರು ಆಯಿತು. ಯಾಕಂದ್ರೆ ನಮ್ಮ ಕಡೆ ಕುಟ್ಟೋ ಪ್ರೊಸೀಜರ ಬೇರೆ, ಇಲ್ಲಿ ಏನು ಮಾಡ್ತಾರೆ ಸಾಂಬಾರು ಪುಡಿ ಅಂತ ಹಾಕಿಬಿಡ್ತಾರೆ, ಈ ಗಿರಣಿ ಒಳಗೆ ಹಾಕ್ತಾರಲ್ಲ ಆ ಥರ ಅದನ್ನು ಪೌಡ್ರ್ ಮಾಡಿಬಿಡ್ತಾರೆ. ನಮ್ಮ ನಮ್ಮ ಸೈಡು ಕುಟ್ಟೋ ಮಷಿನ್ ಬೇರೆನೇ ಇರ್ತಾವೆ, ಹಾಗಾಗಿ ಅದು ಪೌಡ್ರ ಬೇರೆ ಬರ್ತೈತಿ, ಮಸಾಲೆ ಖಾರಕ್ಕೆ ಪೌಡ್ರ್ ಮಾಡ್ಕೊಳ್ಳೋದು.
ಇಲ್ಲಾಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನೇ ಮಾಡೇ ಮಾಡ್ತಿದ್ನಿ ಮಸಾಲೆ ಖಾರನ. ಮೇನ್ ಅದ ರೀಸನ್ಗೋಸ್ಕರ ನಾನು ಮಸಾಲೆ ಖಾರ ಮಾಡಿಲ್ಲ ಮತ್ತು ಒಂದು ಸಾರಿನೂ ಟ್ರೈನೂ ಮಾಡಿಲ್ಲ. ಇಲ್ಲೇನಾದರೂ ಆ ಥರ ಕುಟ್ಟೋ ಮಷಿನ್ ಇದ್ದಿದ್ರೆ ನಾನು ಯಾರನ್ನಾದ್ರೂ ಕೇಳಿ ನಾನೇ ಮಾಡ್ಕೊಂಡ್ಬಿಡ್ತಿದ್ನಿ. ಇಲ್ಲಿ ಇಲ್ಲವೇ ಇಲ್ಲ. ನಾನು ಊರಿಗೆ ಹೋದಾಗ ಅಲ್ಲಿ ಫ್ರೆಶ್ಶಾಗಿ ಮಾಡಿರ್ತಾರಲ್ಲ, ಬ್ಯಾಸ್ಗೆ ಸೂಟಿಗೆ ಹೋದಾಗ ಅಲ್ಲಿಂದ ಸ್ವಲ್ಪ ತಂದುಬಿಡ್ತೇನೆ. ಮತ್ತು ನಮಗೂ ಅಷ್ಟೊಂದೇನು ಖಾರ ಹತ್ತೋದಿಲ್ಲ. ಇಡೀ ವರ್ಷ ಯೂಸ್ ಮಾಡಿದ್ರು ಒಂದು ಮೂರು ಕೆ ಜಿಯಷ್ಟು ಮಸಾಲೆ ಖಾರ ನಾವು <clears throat> use ಮಾಡ್ಬೋದಷ್ಟೇ. ಯಾಕಂದ್ರೆ ಬೇರೆ ಬೇರೆ ಅದು ಇದು ಸ್ಪೆಷಲ್ ಅಂತ ನಾನು ಮಾಡ್ತಿರ್ತೇನಲ್ಲ, ಹಾಗಾಗಿ ಅಷ್ಟೊಂದೇನು ಮಸಾಲೆ ಖಾರ ನಮಗೂ ಏನು ಬೇಕಾಗೋದಿಲ್ಲ. ನಾನು ಇನ್ನೂ ಯಾವಾಗ ಊರಿಗೆ ಹೋಗ್ತೇನೋ, ಇನ್ನು ಯಾವಾಗ ತರ್ತೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೇ ಫಸ್ಟ್ ಟೈಮ್ ಮಸಾಲೆ ಖಾರ ಇಲ್ಲದೆ ಈ ರೀತಿ ನನಗೆ ಪ್ರಾಬ್ಲಮ್ ಆಗತ್ತೈತಿ. ಯಾವಾಗಲೂ ಸ್ಟಾಕ್ ಇಟ್ಕೊತಿದ್ನಿ, ಊರಿಗೆ ಹೋಗೋ ಮುಂದೆ ತೊಗೊಂಡು ಹೋಗ್ಬಿಡ್ತಿದ್ನಿ ಎಕ್ಸ್ಟ್ರಾ ಉಳ್ದಿದ್ದನ್ನು ಅಲ್ಲಿ ಕೊಟ್ಟು ಮತ್ತೆ ಫ್ರೆಶ್ ಆಗಿ ತರ್ತಿದ್ನಿ, ಈ ಥರ ಮಾಡ್ತಿದ್ನಿ. ಈ ಸಾರಿ ಒಟ್ಟು ಫುಲ್ ಖಾಲಿ ಆಗಿಬಿಟ್ಟೈತಿ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಖಾರ ಖಾಲಿ ಆಗಕ್ಕೆ ಬಂದತ್ತು ಅಂದ್ಕೊಂಡು ಒಂದು ಕವರ್ ಒಳಗೆ ಕಟ್ಟಿಸ್ಕೊಂಡಿದ್ನಿ. ಬ್ಯಾಗ್ ಹತ್ರ ಇಟ್ಕೊಂಡಾಕಿ ಬ್ಯಾಗ್ ಅಷ್ಟೇ ತೊಗೊಂಡು ಬಂದುಬಿಟ್ಟೇನೆ. ಅದನ್ನು ಮಸಾಲೆ ಖಾರದ ಕವರ್ ಅಲ್ಲೇ ಬಿಟ್ಟು ಬಂದೇನಿ. ಹಾಗಾಗಿ ಈ ಥರ ಆಯಿತು. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನನ್ನ ಕೆಮ್ಮು ಕೂಡ ಲೈಟ್ ನೋಡ್ರಿ, ಕೆಮ್ಮ ನೋಡ್ರಿ, ಕೆಮ್ಮ ಬರತೈತಿ. ಕೆಮ್ಮು ಕಡಿಮೆ ಆಗತ್ತೈತಿ, ಯಾಕಂದ್ರೆ ಬಿಸಿನೀರ ಕುಡ್ದೇನು ಬೆಳಗಿಂದ. ಆದರೂ ಒಂಥರ ನಾಳೆನ ಹಬ್ಬ, ಈ ರೀತಿ ಒಂಥರ ಕೆಮ್ಮು ಕೆಮ್ಮು ಇದ್ರೊಳಗೆ ಹೋಗ್ಬಿಡ್ತು. ಇನ್ನೂ ಒಂಚೂರು ಏನೇನೋ ನಾನು ನಾಳೆ ಸ್ವಲ್ಪ ಪ್ರಿಪೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ನೋಡೋಣ, ಈಗ ಸಂಜೆ ಎಲ್ಲ ಮಲ್ಕೊಳ್ಳೋಷ್ಟೊತ್ತಿಗೆ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊತೇನೆ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.